ಹೇಳ
ನಿಮ್ಮ ಮಂದಿ ಕೂಡ ಹೊಡ್ಸ್.
ನೋಡುವ, ಆಧಾರ್ ಕಾರ್ಡ್ ಯಾರ್ಯಾರ್ದೈತಿ ಅಷ್ಟ್ರು ಚಪ್ಪಾಳಿ ಹೊಡಿಬೇಕ.
ಹಾ.
ಹಾ, ಆಗ ಯಾ ಯಾ
ಏಯ್ ಬಾಯ್ಲಿ. ಏ ಅವಿ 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 ನಿಧಾನ.
ಹೊಡ್ರಿ. ಯಾಕೆ ಮಾಮ?
ಪಾಪ ಹೊಟ್ಟೆ ಪಾಡಿಗೆ ಚೇರು ಶಾಮ್ಯಾನ್ ಹಾಕ್ಯಾನವ.
ಮಾಮ
ಮಾಮ ಅನ್ಬಾಡ ನಿನ್ನವನ ಮಾಮ ಅಂದಂದ 3 ಎಕರೆ ಹೊಲ ಅಳಗಾಲ್ ಹಿಡಿಸಿ.
ಏನು ಕೊಡ್ಸ್ಯಾನ?
ಏ ಆಧಾರ್ ಕಾರ್ಡ್ ಮಂದಿ ಹೊಡ್ರಿ ಚಪ್ಪಾಳಿ ಎಟ್ಟು ಮಂದಿ ಇದ್ರಿ.
ಅದ ಒಂದು ತಾಳಿ ಚೈನ್, ಇದನ್ ಬಿಟ್ರೆ ಏನೂ ಕೊಡಿಸಿಲ್ಲ.
ಏನ
ಇದ ಒಂದು ತಾಳಿ ಚೈನ್
ಅದ ನಾ ಕಟ್ಟಿದ್ದಲ್ಲ ಅದ. ಇನ್ನೊಬ್ರ ಆಸ್ತಿಗೆ ನಾ ಆಸೆ ಪಡೋ ಮಗ ಅಲ್ಲ. ನನಗೆ ಏಟೈತಿ ಹೊಲ ಅಟ್ರಾಗ ಜೀವನ ಮಾಡ್ತೀನಿ ನಾ.
ನೋಡು, ನಮ್ಮ ಅಪ್ಪ ಒತ್ತಿ ಹಾಕ್ಯಾನ ನಿನಗೆ.
ನಮ್ಮ ಬಳಗ ಹೆಂಗೈತಿ ಕೇಳ್ತೇನ ಸೌಂಡ್?
ಹಾ, ನಾವು ಚಪ್ಪಾಳೆ ಅಂದೀವಿ, ಕ್ಯಾಕಿ ಅಂದಿಲ್ಲ. ತಡಿ, ಈ ಕ್ಯಾಕಿ ಸೌಂಡ್ ಬರಕ್ ನಾವ ರೊಟ್ಟಿ ಮಾಡಿ ಹಾಕಿವಿ. ಹೊಡ್ರಿ ಬೇ, ಹೊಡ್ರಿ ಹೊಡ್ರಿ.
ಹ್ಞೂ ಹಾಂ ಹಾಡ್ರಿ ಯಾವ ಎತ್ತೆತ್ಲಾಗ ಅವು ಎಲ್ಲಿ ಲಡ್ಸೋದು ಕಲ್ತಿರಿ ಹಾಡ್ರಿ.
ಯಾವ
ಅವಿ ನೀ ಏನು ರೊಟ್ಟಿ ಮಾಡಿ ಹಾಕಿ ಇಲ್ಲ ಅನ್ನೋಲ್ಲ, ನಾ ದುಡ್ಡು ತಂದು ಹಾಕ್ಲಿಕ್ಕೆ ನೀ ಏನು ಮಾಡಿ ಹಾಕ್ತಿದ್ದೆ ಅಬ್ಬುಬ್ಬುನಿ.
ವಾ ಹಾಕಿ ತಡಿ
ನಾವು ತಂದು ಹಾಕಿಂದ ನೀ ಬಡದ್ ಹಾಕ್ದಿ.
ನೋಡು, ನೀ ತಂದು ಹಾಕ್ತಿ, ಅದನ್ನ ಮಾಡಿ ಹಾಕ್ಲಿಕ್ರ ಜೋಳ ನುಸಿತೀನಿ ಹೆಂಗ
ಹಾಂ ಏನ್ ನಡೀತೈತಿ ನಮಗ? ನೀ ಬರೋಕೆನ ಮೊದಲೇನು ಯಾರು ಮಾಡಿಕ್ಕಿಲ್ಲ. ಊರಾಗ ರಗಡದವ ಎಕರೆ ಸಂಗಡಿ ಎಲ್ಲಾರ ತಿಂದು ಜೀವನ ಮಾಡ್ತೀವಿ ನಾವು.
ನೋಡ್ಕೋರಿ. ಫಸ್ಟ್ ನಮ್ಮ ಮನೆ ಯಾವ ಯಾವ ಹುಡುಗರ್ದಾವ ಅವ್ರ ಅರ್ಬಿ ಬಾಂಡೆ ಎಲ್ಲ ಹೊರಗೆ.
ಓಯ್ ಬಾಯ್ಲಿ,
ಎದಕ್ಕೆ
ನೀ ನಮ್ಮ ಮನೆಗೆ ಬಂದ್ಯಾ, ನಾನು ನಿಮ್ಮ ಮನೆಗೆ ಬಂದೀನಿ.
ವಾಟ್? ನಾ ನಿಮ್ಮ ಮನೆಗೆ ಬಂದಿ
ಆ ಬರುವ ಬಾಂಡ್ಯ ಸುಮ್ಮನ ನೀ ತಂದ್ಯಾ, ನಾ ತಂದೀನಿ.
ಮೈಲೆ ಕ್ಯಾಯ
ಹಾ ಹೊಳ್ ತಗೊಂಡು ಹೋಗವನ್ನ.
ಯಾಕ ಅವು ಜಂಗ್ ಬಿದ್ದವು, ತೂತ್ ಬಿದ್ದವು.
ಹಾ
ನಮ್ಮಪ್ಪ ಹೊಸವು ಕೊಡಿಸಿದ್ನಿಲ್ಲ, ಹೊಸವು ಕೊಡಸೋ ಅಕ್ಕಿನಿ.
ಏನ
ನಮ್ಮಪ್ಪ ಬರ್ಬೇಕಾರ ಹೊಸವ ಕಳಿಸಿದ್ದ,
ಯಾವ ಕಳಸಂದಿದ್ ನಿಮ್ಮ ಅಪ್ಪಗ?
ಸಂಪ್ರದಾಯ ಕೊಟ್ಟು ಕಳ್ಸ್ಯಾನ ಕಾಟಾಟಿ ಜೋಡಿ.
ಹಾ ಅದಕ್ಕ ನಮ್ಮ ಹುಡುಗರಿಗೆ ಯಾವಾಗ ಅವಾಗ ಹೇಳ್ತಿರ್ತೀನ, ಲಕ್ ಚಲೋ ಇದ್ದಾಗ ಕಿಕ್ ಕೊಡುವಂತ ಎರಡು ಬಿಯರ್ ಹೊಡೀರಿ,
ಏನಂತ? ಹಾಂ
ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ, ಕಣ್ಣಿಲಿ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸು ಇಂಥ ಹುಡುಗ್ಯಾರನ್ನ ಯಾವತ್ತೂ ನಂಬಕ್ ಹೋಗ್ಬಾಡ್ರಿ ಅಂತ.
ಹೊಡೀರಿ
ಬೇಕಾದಾಗ ಮಾವ ಅವೇ
ಮಾಮ.
ನಿನ್ನ ಬಿಟ್ರೆ ಸೇದ ಶೆಟ್ಟಿಗೆ ಹೋಯ್ತಾರ ಅವ್ರು. ಮೊದಲ ರೊಚ್ಚ ಗೆದ್ದ ಕುಂತ ಹೋಸು. ಬೇಕಾದಾಗ ಮಾವ ಎಷ್ಟು ಮಂದಿ ಇದ್ರು ಅಣ್ಣ? ಬೇಕಾದಾಗ ಮಾವ ಅವೇ ನೀ ಕುಂದ್ರದು ಭಾಳ ಚಲೋ.
ಬಾಯ್.
ಹಾ.
ಅವ್ರ ಕೈ ಮಾಡಿ ನಂಜೆ ಬಿಟ್ಲ ನಮ್ಮವ್ವ.
ನಿಮ್ಮವ್ವ?
ಅಲ್ಲ, ಸೊಸಿ ಸೊಸಿ.
ನೀನ್ಯಾಗ ನಿಮ್ಮವ್ವ ಅಂದಿ.
ಅಲ್ಲ, ಮತ್ತೆ ಸೊಸಿ ಒಂದ್.
ಅವ್ವ ಅವ್ವ ಅಂದ್ರೆ ನನಗೂ ಚಲೋನ.
ಯಾಕ?
ಮಾವ ಆರಾಮದೆಯಾ?
ಏ ಹಂಗನ್ಬಿಡು ತಮ್ಮ.
ಅಣ್ಣ, ಮತ್ತ ಈಗ ಏನಕ್ಕಳ?
ಅಲ್ಲೋ ನಂಗೆ ತಮ್ಮ ನೀನು. ಸೊಸಿ.
ಸೊಸ್ಯ.
ಸೊಸಿಗೆ ಯವ್ವ ಅನ್ಬೋದು, ಮಗಳು ಅನ್ಬೋದು.
ಅಲ್ಲ, ಸೊಸಿಗೆ ಅವ್ವ ಅನ್ಬೋಡು, ಈ ಗಜನಿಂಬೆನಿಗೆ ಏನಂತೀವ ಮರ?
ತವರಸ್.
ಅಲ್ಲ, ಏನಾರ ತಿಂತೀನಿ ನೀವು ಹಟ್ಟಿಗೆ ಅಂತ.
ಅದ ನಮಗ್ ಗೊತ್ತಾಗೋದ್ಲ.
ನಿನ್ನ ಮನೆ ಅಂತ ತಿಂದಿಲ್ಲ, ನಮ್ಮ ಅಪ್ಪನ ಮನೆ ಅಂದ.
ನಿಮ್ಮ ಅಪ್ಪನ ಮನೆ ತಿಂದ್ರೆ ಹಿಂಗಿರ್ತಿದ್ದಿಲ್ಲ ನೀ.
ಹೆಂಗ?
ಮೊದಲಾಗ ನಿಮ್ಮ ಅಪ್ಪನ ಮನೆಯಾಗಿದ್ದಾಗ ತಳ್ಳಾಗಿದ್ದಿ ನೀನು.
ಹಾ.
ಯಾವಾಗ ನಮ್ಮ ಮನೆಗೆ ಬಂದು ಕೂತಿ ಅಂತಿ.
ಹೌದು.
ದೊಡ್ಡ ಬೆರಲ್ ಅದಿ.
ನೋಡಿ, 2000 ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ.
ಬರ್ಲೆ ಜೋರದ ಚಪ್ಪಾಳೆ. ಏನೇ ಮಾಡ್ತಾರೆ ನಿಮ್ಮ ತಮಾಷೆಗಾಗಿ. ಮುಂದಿನ ಗೀತೆ ತಂಡದ ಗಾಯಕಿ ಲಕ್ಷ್ಮಿ ಅವರೊಂದು ಕಂಠಸಿರಲಿ. ಮಧುರವಾದ ಗೀತೆ ತೆಗೆದುಕೊಂಬರೋಣ.
ಈಗ ಹೆಂಗ್ ಬರ್ತಂಗ ಹೊಡು.